ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಹೆಸರು ಗೋಪಿ, Kumari Creation channel ಮಾತಾಡ್ತಾ ಇದ್ದೀನಿ ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಬೋಟ್ ನೆಕ್ ಯಾವ ತರ ಕಟ್ ಮಾಡಬೇಕು, boat neck with princess cut. ಆದ್ರೆ ಎರಡು ಒಟ್ಟಿಗೆ ಮಾಡೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ತುಂಬಾ ಲೇಟ್ ಆಗ್ತಾ ಇದೆ, ವಿಡಿಯೋ ಲೆಂತಿ ಆಗಿರುತ್ತೆ, ಮತ್ತೆ ಕೆಲವೊಬ್ರು ಸ್ಕಿಪ್ ಮಾಡ್ತಾರೆ, ನೋಡೋಕ್ ಟೈಮ್ ಇಲ್ಲ, ಈ ತರ ಸುಮಾರು ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಏನ್ ಮಾಡ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ಲೀವ್ಸು ಮತ್ತೆ ಬ್ಯಾಕು. ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಏನ್ ಮಾಡಿದ್ರು, ಇಲ್ಲಿ ನಾವು ಮೆಜರ್ಮೆಂಟ್ ತಗೋಬೇಕಾದ್ರೆ ಈ ಫ್ರಂಟ್ ಪ್ರಕಾಶ್ ಅಂತೀವಿ, ಇಲ್ಲಿಂದ ಇಲ್ಲಿಗೆ ನೆಕ್ಕಿಂದ 3.5 4, 4.5 ಇಂಚ್ಗೆ ಇಲ್ಲಿ ಬ್ಯಾಕ್ ಫ್ರಂಟ್ ಕ್ರಾಸ್ ಬರುತ್ತೆ. ಅದೇ ಬ್ಯಾಕ್ ಅಲ್ಲೂ ಅಷ್ಟೇ ಶೋಲ್ಡರ್ ಇಂದ 4.5 5 ಇಂಚ್ಗೆ, 4.5 5 ಇಂಚ್ ಅಂತ ಏನಕ್ಕೆ ಕೇಳ್ತಾ ಇದೀನಿ, ಒಬ್ರು ದಪ್ಪ ಇರ್ತಾರೆ, ಸಣ್ಣ ಇರ್ತಾರೆ, ಅವ್ರಿಗೆ ಹೈಟ್ ಇರ್ತಾರೆ, ಕುಳ್ಳಿಗಿರ್ತಾರೆ, ಅವ್ರು ಡಿಪೆಂಡ್ ಮಾಡ್ಕೊಂಡು ಏನ್ ಮಾಡ್ತೀವಿ, 3.5, 4.5, 5.5 ಈ ತರ ಡಿಸ್ಟೆನ್ಸ್ ನೋಡ್ಕೊಂಡು 4, 4.5, 5 ಇಂಚ್ಗೆ ಇಲ್ಲಿ ಬ್ಯಾಕ್ ಕ್ರಾಸ್ ನ ತಗೊಂತೀವಿ. ಅದು ತಗೊಂಡಾಗ ಏನಾಗುತ್ತಂದ್ರೆ ಒಬ್ಬೊಬ್ರಿಗೆ ಬ್ಯಾಕ್ ಅಲ್ಲಿ ಈ ತರ ಬೆನ್ನು ಉಬ್ಬಾಗಿರುತ್ತೆ, ಅವಾಗ ಏನ್ ಮಾಡ್ಬೇಕು, ಅವಾಗ ಜಾಸ್ತಿ ಬರುತ್ತೆ. ಇಲ್ಲಿ ಸ್ಟ್ರೈಟ್ ಆಗಿರೋರಿಗೆ ಅರ್ಧ ಇಂಚು ಕಮ್ಮಿ ಬರುತ್ತೆ. ಅದೇ ರೀತಿ ಫ್ರಂಟ್ ಅಲ್ಲಿ ಏನಾಗುತ್ತೆ, ಬ್ಯಾಕ್ ಅಲ್ಲಿ ಆತರ ಇರುತ್ತೆ, ಫ್ರಂಟ್ ಅಲ್ಲಿ ಸ್ವಲ್ಪ ಕಮ್ಮಿ ಇರೋದನ್ನ ಈ ಪೋರ್ಷನ್ ಅಲ್ಲಿ ನಾವೇನಾದ್ರು ಜಾಸ್ತಿ ಕೊಟ್ಟಿದೀವಿ ಅಂತಂದ್ರೆ ಇಲ್ಲಿ ನೆಕ್ ಲೂಸ್ ಬರುತ್ತೆ ನೋಡಿ, ಹಿಂಗೆ ಹಿಂಗ್ ಲೂಸ್ ಬರ್ತಾ ಇರುತ್ತೆ ಬೋಟ್ ನೆಕ್ಗಳಲ್ಲಿ. ಅದಕ್ಕೆ ಏನ್ ಮಾಡ್ತೀನಿ, ಅದನ್ನ ನಾವು ಮೆಜರ್ಮೆಂಟ್ ತಗೋಬೇಕಾದ್ರೆ ಅದು ಫ್ರಂಟ್ ಕ್ರಾಸು ಬ್ಯಾಕ್ ಕ್ರಾಸ್ ತಗೋಬೇಕು. ಕೆಲವೊಂದ್ ಟೈಮು ನಾರ್ಮಲ್ ಬ್ಲೌಸ್ ಕೊಟ್ಬಿಟ್ಟು ಅದನ್ನ ಫ್ರಂಟ್ ಕ್ರಾಸ್ ಬೋಟ್ ನೆಕ್ ಕೊಟ್ಬಿಡ್ತಾರೆ, ಅವಾಗ ನಾವು ಅವ್ರನ್ನ ತೊಗೊಳಕ್ಕಾಗಲ್ಲ. ಅವಾಗ ಏನ್ ಮಾಡ್ತೀವಿ, ಒಂದು ಐಡಿಯಾ ಮೇಲೆ ಈ ಮೆಜರ್ಮೆಂಟ್ ಇಷ್ಟು ಬರ್ಬೋದು ಅಂತ ನಮ್ಗೆ ಎಕ್ಸ್ಪೀರಿಯನ್ಸ್ ಅಂತ ನಮ್ಗೆ ಗೊತ್ತಾಗುತ್ತೆ. ನಾನು ಅದನ್ನ ಮೆಜರ್ಮೆಂಟ್ ಮಾಡ್ಕೊಂಡು ಕಟ್ ಮಾಡ್ಕೊಂತೀನಿ. ನಿಮ್ಗೆ ಕೆಲವೊಂದು ಐಡಿಯಾಸ್ ಎಲ್ಲ ಬರಲ್ಲ, ಅದು ಯಾವ ತರ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಇವತ್ತಿನ ಮೆಜರ್ಮೆಂಟ್ ಅಲ್ಲಿ ಬಾಡಿ ಮೆಜರ್ಮೆಂಟ್ ತಗೊಂಡಿದ್ದೀನಿ. ಅದನ್ನ ಫ್ರಂಟ್ ಕ್ರಾಸ್ ಅನ್ನೋದು ನೋಡಿ, ಹ್ಯಾಂಡ್ಸ್ ಸ್ಟ್ರೈಟ್ ಆಗಿ ಇಟ್ಬಿಟ್ಟು, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನಾನು ಹಿಂದೆ ವಿಡಿಯೋದಲ್ಲಿ ಅಳತೆ ಯಾವ ತರ ತಗೋಬೇಕು ಬ್ಲೌಸ್ಗೆ ಅನ್ನೋಬಿಟ್ಟು ವಿಡಿಯೋದಲ್ಲಿ ತೋರಿಸಿದೀನಿ ನೋಡಿ. ಹ್ಯಾಂಡ್ಸ್ ಹಿಂಗ್ ಮಾಡಿದಾಗ ಈ ಪೋಸ್ಟ್ ಈ ಜಾಯಿಂಟ್ ಮಾಡ್ತೀವಲ್ಲ ನಾವು, ಸ್ಲೀವ್ಸ್ ಆರ್ಮೋಲ್ ಹಿಂಗ್ ಜಾಯಿಂಟ್ ಮಾಡಿರ್ತೀವಲ್ಲ, ಸ್ಲೀವ್ಸ್ ನ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲಿಂದ ಮತ್ತೆ ಈ ಕಡೆ ಸೇಮ್ ಈ ಪೋರ್ಷನ್ಗೆ ಟೇಪಿಂಗ್ ಇಟ್ಕೊಂಡು ಎಷ್ಟು ಬರುತ್ತೆ ತಗೋಬೇಕು. ಬ್ಯಾಕ್ ಅಲ್ಲೂ ಸೇಮ್ ಮೆಜರ್ಮೆಂಟ್ ತಗೋಬೇಕು. ಅದನ್ನು ತಗೊಂಡಾದ್ಮೇಲೆ ಕಟ್ ಮಾಡ್ಬೇಕಾದ್ರೆ ಶೋಲ್ಡರ್ ಎಷ್ಟು ಇಟ್ಕೋಬೇಕು, ಇದಕ್ಕೆಲ್ಲ ಫುಲ್ ಶೋಲ್ಡರ್ ಇಟ್ಕೋಬೇಕು. ಎಷ್ಟಂದ್ರೆ ಇವಾಗ ಕೆಲವೊಬ್ರಿಗೆ 14 ಇರುತ್ತೆ, ಇನ್ನೊಬ್ರಿಗೆ 15 ಇರುತ್ತೆ, ಒಬ್ಬೊಬ್ರು 16 ಇರುತ್ತೆ, 17 ಇರುತ್ತೆ. ಅಂತವ್ರಿಗೆಲ್ಲ ಏನ್ ಮಾಡ್ಬೇಕು, ಎಷ್ಟೆಷ್ಟು ಇರುತ್ತೋ ಅಷ್ಟಷ್ಟೇ ಇಡಬೇಕು. ಆ ತರ ಅಷ್ಟು ಶೋಲ್ಡರ್ನ ಇಟ್ಕೊಂಡು ಆಮೇಲೆ ಚೆಸ್ಟ್ ಮೆಜರ್ಮೆಂಟ್ ಅಲ್ಲಿ ಫುಲ್ ಅಷ್ಟೇ ಮೆಜರ್ಮೆಂಟ್, ವೇಸ್ಟು ಅಷ್ಟೇ ಇಟ್ಕೊಂಡು ಮಾರ್ಕ್ ಮಾಡಿ ಯಾವ ತರ ಬ್ಯಾಕ್ ನ ಕಟ್ ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಅದೇ ತರನೇ ಸೇಮ್ ನೆಕ್ ನಾಳೆ ವಿಡಿಯೋದಲ್ಲಿ ಬಂದ್ಬಿಟ್ಟು ಸೇಮ್ ಬ್ಯಾಕ್ ನ ಇಟ್ಕೊಂಡು front prince boat neck plus princess cut ಇರುತ್ತೆ, ಅದನ್ನ ಯಾವ ತರ ಕಟ್ ಮಾಡ್ಬೇಕು ಅನ್ನೋದು ನಿಮ್ಗೆ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅಂದ್ರೆ ನಾವು ಮಾಡೋಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋಂಥ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕೆಂತಂದ್ರೆ ನಿಮ್ಗೆ ಏನೇ ಡೌಟ್ ಬಂತು ಅಂದ್ರೆ ನನಗೆ ಕಾಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ ನಂಬರ್ಗೆ ವಾಟ್ಸಪ್ ಇದೆ, ಇಲ್ಲ ಫೋನ್ ಮಾಡಿ, ಹೆಂಗಾದ್ರೂ ಮಾಡಿ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಏನೇ ಮಾಡಿದ್ರು ಅದಕ್ಕೆ ನಾನು ಸ್ವಲ್ಪ ಲೇಟ್ ಆಗ್ಬೋದು, ನಮಗೂ ಕೆಲಸ ಇರೋದು, ನಾನು ಒಬ್ಬನೇ ಇರೋದು, ಎಲ್ಲ ಕೆಲಸ ನೋಡ್ಕೊಂಡು ನಾನು ಹೆಲ್ಪ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ತರ ಮಾಡ್ತಾ ಇದ್ದೀನಿ. ಅದರಿಂದ ಸ್ವಲ್ಪ ಲೇಟ್ ಆಗ್ಬೋದು, ಖಂಡಿತವಾಗ್ಲೂ ಹೆಲ್ಪ್ ಅನ್ನೋದು ಮಾಡೇ ಮಾಡ್ತೀನಿ, ಓಕೆನಾ?
ಅದೇ ರೀತಿ ನಾನು ಇಷ್ಟೆಲ್ಲ ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡಿ. ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗಿ ಇನ್ನೂ ಹೊಸ್ತಾ ಹೊಸ್ದಾಗಿ ಇರೋ ಈಸಿಯಾಗಿ ಪ್ರತಿಯೊಬ್ರು ಕಲಿಯುವಂಥದ್ದು, ಹೊಸದಾಗಿ ಯಾರೇ ಕಲಿಬೇಕು ಅನ್ಕೊಂಡಿರೋರ್ಗು ಈಸಿ ಆಗಿರುವಂತ ಮೆಥಡ್ ಅಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅಷ್ಟು ಈಸಿಯಾಗಿ ಕಲ್ಸ್ಕೊಡ್ತೀನಿ, ಓಕೆನಾ? ನಾವೆಲ್ಲ ತುಂಬಾ ಕಷ್ಟಪಟ್ಟು ಕಲ್ತಿದ್ದೀನಿ. ಟೇಬಲ್ ಹತ್ರ ಸೇರ್ಸೋದಲ್ಲ ಮಾಸ್ಟರ್ಗಳು, ಆದ್ರೆ ಬೇರೆ ನಿಮ್ಗೆ ಆ ಥರ ಬೇಡ. ನಾನು ತುಂಬಾ ಇಷ್ಟಪಟ್ಟು ಕಲಿಸ್ತಾ ಇದ್ದೀನಿ, ಕಲ್ತ್ಕೊಳ್ಳಿ, ಓಕೆನಾ? ಅದೇ ರೀತಿ ನಿಮ್ಗೆ ಏನೇ ಡೌಟ್ ಬಂದ್ರು ನನಗೆ ಕಾಲ್ ಮಾಡಿ ಖಂಡಿತವಾಗ್ಲೂ. ನೋಡಿ, ಇವಾಗ ನೆನ್ನೆ ಒಬ್ರಿಗೂ ಸಬ್ಸಿಡಿ ಒಂದು 3-4 ಸಲ ಕಾಲ್ ಮಾಡ್ಬಿಟ್ಟಿದ್ರು. ಸರ್, ಬೋಟ್ ನೆಕ್ದು ಫ್ರಂಟ್ ಕ್ರಾಸ್ ಕ್ರಾಸ್ ತಗೊಂಡೆ ಹೊಲಿಯಕ್ ಆಗ್ತಾ ಇಲ್ಲ, ಇದು ನೆಕ್ ಲೂಸ್ ಬರ್ತಾ ಇದೆ, ನೆಕ್ ಲೂಸ್ ಬರ್ತಾ ಇದೆ, ಅದು ಎಲ್ಲಿ ತಗೋಬೇಕು, ಎಷ್ಟು ಡೌನ್ ತಗೋಬೇಕು ಅಂತ ತುಂಬಾ ಸರಿ ಕಾಲ್ ಮಾಡಿದ್ರು. ಅದಕ್ಕೆ ಅವ್ರಿಗೆ ಅವ್ರು ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಿಂದ ಇದನ್ನ ಬ್ಯಾಕ್ ಬೋಟ್ ನೆಕ್ ತೋರಿಸ್ಕೊಡ್ತಾ ಇದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸೇಮ್ ಅದನ್ನೇ ಫ್ರಂಟು ಬೋಟ್ ಇರುತ್ತೆ, ಪ್ಲಸ್ ಪ್ರಿನ್ಸಸ್ ಕಟ್ ಇರುತ್ತೆ. ಅದರಿಂದ ಅದನ್ನು ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಓಕೆನಾ? ಜಾಸ್ತಿ ಮಾತಾಡೋದು ಬೇಡ. ಅದೇ ತರ ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಪ್ರೊಫೈಲಲ್ಲಿ ಒಂದು ವಿಡಿಯೋ ಲಿಸ್ಟ್ ಇರುತ್ತೆ. ಅದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಹೆಚ್ಚು ಕಮ್ಮಿ ನಾನು 250 ಮೇಲೆ ವಿಡಿಯೋಸ್ ಮಾಡಿದ್ದೀನಿ. ನಿಮ್ಗೆ ಹೆಲ್ಪ್ ಆಗುವಂತ ಇದ್ರೆ ಒಂದ್ಸಲಿ ಚೆಕ್ ಮಾಡಿ. ಹೆಡ್ಲೈನ್ ಕೊಟ್ಟಿರ್ತೀನಿ, normal blouse, prince cut blouse, katori blouse, dot blouse, ಈ ತರ ಹೆಡ್ಲೈನ್ ಕೊಟ್ಬಿಟ್ಟು ನಿಮ್ಗೆ ಪ್ಯಾಚ್ ವರ್ಕ್ ಬ್ಲೌಸು, ಫ್ರಾಕು, ಲಂಗ ಬ್ಲೌಸು ಈ ತರ ಸುಮಾರು ಮಾಡಿರ್ತೀನಿ. ಅದ್ರಲ್ಲಿ ನಿಮ್ಗೆ ಒಂದ್ಸರಿ ಚೆಕ್ ಮಾಡ್ಕೊಂಡು ನಿಮ್ಗೆ ಏನೋ ಯೂಸ್ಫುಲ್ ಆಗುವಂತಿದ್ರೆ, ಪಾಯಿಂಟ್ಸ್ ಇದ್ರೆ, ಸ್ವಲ್ಪ ಸ್ವಲ್ಪ ಪಾಯಿಂಟ್ಲೇ ಆಗಿರ್ಬೋದು, ಅದನ್ನ ಕಲ್ತ್ಕೊಳ್ಳಿ. ನಿಮ್ಗೆ ಅದ್ರಲ್ಲೂ ಡೌಟ್ ಬಂತು ಅಂದ್ರೆ ನನಗೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆಗ್ಬೋದು, ಇಲ್ಲ ಫೋನ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಆಗ್ತೀನಿ. ಅದ್ರಲ್ಲೂ ಕಲಿಯಕ್ ಆಗ್ದಿಲ್ಲ ಅಂತಂದ್ರೆ ಕೆಲವೊಬ್ರೆಲ್ಲ ಫೋನ್ ಮಾಡಿದಾಗೆಲ್ಲ ಅವ್ರ ಫೋನಲ್ಲೇ ಎಕ್ಸ್ಪ್ಲೈನ್ ಮಾಡ್ಬಿಡ್ತಾ ಇದ್ದೀನಿ. ಇಲ್ಲ ಇವರು ಸರ್ ಫ್ರಂಟ್ ಕ್ರಾಸ್ ಬ್ಯಾಕು ನೀವು ವಿಡಿಯೋನೇ ಮಾಡ್ಬಿಡಿ, ನನ್ಗೆ ಗೊತ್ತಾಗ್ತಾ ಇಲ್ಲ ಅಂದ್ರು. ಅದಕ್ಕೆ ಇದು ನೀಟಾಗಿ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ಸ್ ಮತ್ತೆ ಬೋಟ್ ನೆಕ್ ಬ್ಯಾಕು ಲೇಟ್ ಮಾಡಲ್ಲ, ಬ್ಯಾಕ್ ಟು ಬ್ಯಾಕ್ ಇವತ್ತು. ಆದರೆ ಇವತ್ತೇ ಮಾಡ್ತೀನಿ, ಇಲ್ಲಾಂದರೆ ನಾಳೆನೇ ಫ್ರಂಟ್ದನ್ನು ವಿಡಿಯೋ ರಿಲೀಸ್ ಮಾಡ್ತೀನಿ. ಯಾವ ಥರ ಅಂತ ಅದೇ ಹೇಳಿದ್ನಲ್ಲ, princess cut plus boat neck ಇರುತ್ತೆ. ಮತ್ತು ಇದು ನೋಡಿ, ಈ ಥರ ಬರ್ಕೊಂಡಿದ್ದೀನಿ. ತುಂಬ ಬ್ಲೌಸ್ ಇದೆ ಅವರದ್ದು, ಅದಕ್ಕೋಸ್ಕರ ಇಲ್ಲೊಂದು ಬರ್ಕೊಂಡಿದ್ದೀನಿ, ಹ್ಯಾಂಡ್ ವರ್ಕ್ ಇದೆ, ಇದೊಂದು ಬರ್ಕೊಂಡಿದ್ದೀನಿ, ಇಲ್ಲೊಂದಿದೆ. ಅದೇ ಥರ ನೋಡಿ, ಎಕ್ಸ್ಟ್ರಾ ಇನ್ನೂ ಜಾಸ್ತಿ ಬ್ಲೌಸ್ ಇದೆ, ಈ ಥರ ಪಿನ್ ಮಾಡ್ಕೊಂಡಿದ್ದೀನಿ. Back close, front round neck ಬಂದು ಪೈಪಿಂಗು ಪೊರ್ಲಿ ಬಟನ್ ಇರುತ್ತೆ ಅದಕ್ಕೆ. ಅದೇ ರೀತಿ ಇವಾಗ ಸ್ಲೀವ್ಸು ನೋಡಿ, ಇದು ಡಬಲ್ಲು, ಇಲ್ಲಿಂದ ಈ ಥರ ಡಬಲ್ ಫಾಲ್ ಮಾಡ್ಕೊಂಡಿದ್ದೀನಿ ಸ್ಲೀವ್ಸ್ ಕಟ್ ಮಾಡೋಕ್ಕೆ. ಸ್ಲೀವ್ಸ್ನು ಅಷ್ಟೇ, ಯಾರು ಹೇಳ್ಕೊಡೋಕ್ಕಾಗದೆ ಅಷ್ಟು ತುಂಬ ಈಸಿಯಾಗಿರುವಂಥ ಮೆಥಡಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ಹೊಲಿಯೋದಕ್ಕೆ ಇದು ಮಾರ್ಜಿನ್ನು. ಮತ್ತು ಅಳತೆ ಬ್ಲೌಸಲ್ಲಿ ಅಳತೆ ತಗೋಬೇಕು.
ಲೆಂತ್ ಎಷ್ಟಿದೆ ಅಂತ ನೋಡಿ, 9.5 ಬರ್ತಾ ಇದೆ ಸ್ಲೀವ್ ಲೆಂತ್. 9.5 ಅಂದ್ರೆ ಇಲ್ಲಿ ಮೇಲ್ಗಡೆ ಹೊಲಿಯಕ್ಕೆ ಅರ್ಧ ಇಂಚು ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಇಲ್ಲಿ 10 ಇಂಚು ಅನ್ನೋದು ನಾವು ತಗೋಬೇಕಾಗುತ್ತೆ. ಮತ್ತೆ ಇದು ಹಾರ್ಮೋಲ್ ಡೌನ್ ಬಂದ್ಬಿಟ್ಟು 17 ಇದೆ. 17 ಇರೋದಕ್ಕೆ ಏನ್ ಮಾಡ್ತೀನಿ ನಾನು, 3.5 ಡೌನ್ ಮಾಡ್ಕೊಂತೀನಿ. ಇಲ್ಲಿ ಸ್ಲೀವ್ಸ್ 17 ಬರ್ಬೋದು, 20 ಬರ್ಬೋದು, ಎಷ್ಟೇ ಬರ್ಲಿ ಈ ಹಾರ್ಮೋಲ್ ಡೌನ್ ಅನ್ನೋದು ನಾವು 3.5 ಲೆಕ್ಕಾಚಾರದಲ್ಲಿ ತಗೊಂತೀವಿ. 17 ಬಂದ್ರೆ, ಅಕಸ್ಮಾತ್ 18 ಬಂದ್ರೆ 4 ಇಂಚ್ ತಗೊಂತೀವಿ. ಆಮೇಲೆ 16, 15, 15ರಿಂದ 17ವರೆಗೂ 3.5ನೇ ಬರುತ್ತೆ. 15ಕ್ಕಿಂತ ಕಮ್ಮಿ ಬಂದಾಗ ಏನ್ ಮಾಡ್ತೀವಿ ನಾವು, 3 ಅನ್ನೋದು ತಗೊಂತೀವಿ. ಇಲ್ಲ 15.5 ಬಂದ್ರೆ 3.25, ಈ ತರ ಇದನ್ನ ಕ್ಯಾಲ್ಕುಲೇಟ್ ಮಾಡ್ತೀವಿ ನಾವು. ಅದಾದ್ಮೇಲೆ ಸೇಮ್ ಇಲ್ಲೂ ಮುಂದಕ್ಕೆ ಬಂದು 3.5ಗೆ ಒಂದು ಲೆಕ್ಕ ಲೈನ್ ಅನ್ನ ಒಂದು ಮಾರ್ಕ್ ಅನ್ನ ಮಾಡ್ಕೊಂತೀವಿ. ಇವಾಗ ಈ 3 ಲೈನು ಸ್ಟ್ರೈಟ್ ಆಗಿ ಒಂದು ಲೈನು, ಇಲ್ಲಿ ಲೆಂತು, ಈ ಲೆಂತು, ಇದು ಹಾರ್ಮೋಲ್ ಡೌನ್ ಅನ್ನೋದು ಮಾರ್ಕ್ ಮಾಡ್ಕೊಂಡಿದೀವಿ. ನೆಕ್ಸ್ಟ್ ಕೆಲಸ ಅಂದ್ರೆ ಸ್ಲೀವ್ದು ಕೆಳಗಡೆ ಇಲ್ಲಿ ಇರುತ್ತಲ್ಲ, ಅಲ್ಲಿ ರೌಂಡ್ ಎಷ್ಟಿದೆ ಅಂತ ಈ ತರ ಟೇಪಲ್ಲಿ ಅಳತೆ ಮಾಡ್ಕೋಬೇಕು. 10 ಇಂಚು ಬರ್ತಾ ಇದೆ ಅನ್ನೋದು 10 ಇಂಚ್ ಅನ್ನೋದು ಮಾರ್ಕ್ ಮಾಡ್ಕೊಂಡೆ. ಮತ್ತೆ ಹಾರ್ಮೋಲ್ ಅನ್ನೋದು ನೋಡಿ, ಈ ಶೋಲ್ಡರ್ ಜಾಯಿಂಟ್ ಇಂದ ಈ ಹಾರ್ಮೋಲ್ ಇಲ್ಲಿ ಕೆಳಗಡೆ ಕಂಕ್ಲು ಅಂತೀವಲ್ಲ, ಇಲ್ಲಿಗೆ ಎಷ್ಟಿದೆ ಅಂತ ಟೇಪಲ್ಲಿ ತುಂಬಾ ಹಿಂಗೆ ಎಳೆದು ತಗೋಬೇಕು. ಯಾಕಂದ್ರೆ ಅದು ಶೇಪ್ ಇರುತ್ತಲ್ಲ, ಹೆಂಗೆ ಎಕ್ಸ್ಪೆಂಡ್ ಆದ್ರೆ ಜಾಸ್ತಿ ಕಾಣಿಸುತ್ತೆ ನಮ್ಗೆ. ನೋಡಿ, ಜಸ್ಟ್ ಈ ತರ ಟೇಪ್ ಇಟ್ಟು ಇಷ್ಟು ತಗೋಬೇಕು. 8.5 ಬರ್ತಾ ಇದೆ. ಹಿಂಗ್ ಕ್ರಾಸ್ ಆಗಿ ಕಾಲಿಂಚು ಕಮ್ಮಿ ಹಾಕೋಬೇಕು, 8.25 ಹಾಕೋಬೇಕು. ಏನಕ್ಕೆ ಅಂತಂದ್ರೆ ನಾವ್ ಹಿಂಗ್ ಶೇಪ್ ತೆಗೆದಾಗ ಕಾಲಿಂಚು ಅದು ಎಕ್ಸ್ಪೆಂಡ್ ಆಗುತ್ತೆ. ಅವಾಗ ಅಟ್ಯಾಚ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ 17 ಅನ್ನೋದು ಬರುತ್ತೆ. ಬೇಕಂದ್ರೆ ಅದು ಮಾರ್ಕ್ ಮಾಡಿದಾಗ ನಿಮ್ಗೆ ತೋರಿಸ್ಕೊಡ್ತೀನಿ, ಓಕೆನಾ? ಅದಾದ್ಮೇಲೆ ಈ ಲೈನಿಂಗ್ ಲೈನ್ ಆಗಿ ಆಮೇಲೆ ಈ ಲೈನಿಂಗ್ ಕ್ರಾಸ್ ಆಗಿ ಕಟ್ ಮಾಡ್ಕೋಬೇಕು. ಇವಾಗ ಇದರಿಂದ ನಮ್ಗೆ ಏನಾಗ್ಬೇಕಂದ್ರೆ ನೋಡಿ, 3.5 ಇದಿರುತ್ತಲ್ಲ, ಇದರಲ್ಲಿ ಇಲ್ಲಿ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. 7.5 ಇದೆ, ಅದರಲ್ಲಿ ಅರ್ಧ ಎಷ್ಟು ಬರುತ್ತೋ ಅದರಲ್ಲಿ ಅರ್ಧ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, 3.5, ಅದರಲ್ಲಿ ಅರ್ಧಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಈ ತರ ಎಲ್ಲ ಅದರ ಅರ್ಧ ಇದರ ಅರ್ಧ ಮಾರ್ಕ್ ಮಾಡ್ಕೊಳ್ಳಿ ಈ ತರ. ಅದಾದ್ಮೇಲೆ ಇಲ್ಲಿ ಏನೇನದು ಈ ತರ ಇದರಲ್ಲಿ ಅರ್ಧ ಮತ್ತೆ ಇದರಲ್ಲಿ ಅರ್ಧ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಪಾಯಿಂಟ್ ಕಾಣಿಸುತ್ತಲ್ಲ, ಇಲ್ಲಿ ಬಂದ್ಬಿಟ್ಟು ನಮ್ಗೆ ಶೇಪ್ ಅನ್ನೋದು ತಗೋಬೇಕು. ಯಾವ ತರ ಅಂತ ಇವಾಗ ತೋರಿಸ್ಕೊಡ್ತೀನಿ. ಈ ತರ ಸ್ಕೇಲ್ ತಗೊಳ್ಳು ನೋಡಿ, ಇಷ್ಟೇ. ಈ ಲೈನು ಮತ್ತೆ ಈ ಲೈನು ಕ್ರಾಸ್ ಆಗೋ ತರ ಜಸ್ಟ್ ಮಾರ್ಕ್ ಮಾಡ್ಕೊಳ್ಳಿ. ಮತ್ತೇನ್ ಮಾಡ್ಬೇಕು ಅಂದ್ರೆ ಇದನ್ನೇ ಸ್ಕೇಲ್ ತಗೊಂಡು ಹಿಂಗಿಟ್ಕೊಂಡು ನೋಡಿ, ಈ ಲೈನು ಮತ್ತೆ ಈ ಲೈನು ಮ್ಯಾಚ್ ಮಾಡ್ಬೇಕು ಈ ತರ. ನೋಡಿ ನೋಡಿ, ಇಲ್ಲಿ ಮಲ್ಲಿ ಇಲ್ಲಿ ಮ್ಯಾಚ್ ಮಾಡ್ಬೇಕು. ಈ ತರ ಮ್ಯಾಚ್ ಮಾಡಿದಾಗ ನಮ್ಗೆ ಶೇಪ್ ಅನ್ನೋದು ಇದು ಫ್ರಂಟ್ ಶೇಪ್ ಅನ್ನೋದು ಇಲ್ಲಿಗೆ ಬರುತ್ತೆ. ಈ ತರ. ಓಕೆನಾ? ಅದಾದ್ಮೇಲೆ ಇದು ಸ್ವಲ್ಪ ಹರಿಸ್ಬಿಡ್ತೀನಿ. ಬ್ಯಾಕ್ ಶೇಪ್ ಮಾಡಕ್, ಫ್ರಂಟ್ ಶೇಪ್ ಮಾಡಕ್ ಹೋಗಿ ಬ್ಯಾಕ್ ಮಾಡ್ತಾ ಇದ್ದೀನಿ ನೋಡಿ. ಇದು ಇಲ್ಲಿಗೆ ಬಂದಿದೆ ಅನ್ನೋದು ಇದು ಫ್ರಂಟ್ ಶೇಪು. ಯಾವುದು ಇದು ಇಲ್ಲಿ ಇದು ಕರೆಕ್ಟಾಗಿ ಬರೋದು ನಮಗೆ ಫ್ರಂಟ್ ಶೇಪು. ಇದಕ್ಕಿಂತ ಇದ್ರ ಮೇಲೆ ಕರೆಕ್ಟಾಗಿ ಅರ್ಧ ಇಂಚ್ ನೋಡಿ, ಅರ್ಧಕ್ಕೆ ಅರ್ಧ ಅರ್ಧ ಇಂಚೇ ಇರಬೇಕು, ಜಾಸ್ತಿ ಡಿಫ್ರೆನ್ಸ್ ಅನ್ನೋದು ಬರಬಾರ್ದು. ಅರ್ಧ ಇಂಚ್ ಮೇಲ್ ತಗೊಂಡು ಇದನ್ನ ಇಟ್ಕೊಂಡು ನೋಡಿ, ಇಲ್ಲಿ ನೋಡಿ 22 ಅಂತ ನಂಬರ್ ಕಾಣಿಸ್ತಾ ಇದೆಲ್ಲ ಇದರಲ್ಲಿ, ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಇದನ್ನ ಮಾರ್ಕ್ ಮಾಡಿ ಈ ತರ. ಇದೇ ಸ್ಕೇಲ್ ಮತ್ತೆ ಹಿಂಗ್ ಮಾಡ್ಕೊಂಡು ನೋಡಿ, ಆರ್ಮೋಲಿಂದ ಇಲ್ಲಿಗೆ ನೋಡಿ ಅರ್ಧ ಇಂಚು ಡಿಫ್ರೆನ್ಸ್ ಇರಬೇಕು. ಇದು ಫ್ರಂಟು, ಇದು ಬ್ಯಾಕ್ ಶೇಪ್ ಅನ್ನೋದು ಬರುತ್ತೆ. ಅದಾದ್ಮೇಲೆ ನಾವು ಸ್ಕೇಲ್ ಕತ್ತರಿ ತಗೊಂಡು ಈ ಲೈನ್ ಮೇಲೆ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಂತೀವಿ. ಅದಾದ್ಮೇಲೆ ಇಲ್ಲಿ ನಾಚ್ ಹೊಡ್ಕೊಂತೀವಿ. ಅದು ಸೆಂಟರ್ ಅಂತ ನಮ್ಗೆ ಗೊತ್ತಾಗ್ಲಿಕ್ಕೆ ಅಟ್ಯಾಚ್ ಶೋಲ್ಡರ್ಗೆ ಅಟ್ಯಾಚ್ ಮಾಡಬೇಕಾದ್ರೆ ನೋಡಿ ಅಷ್ಟಾಯ್ತು. ಅದಾದ್ಮೇಲೆ ಫಸ್ಟ್ ಬ್ಯಾಕ್ ತಗೊಳ್ಳೋಣ. ಅದಾದ್ಮೇಲೆ ನೋಡಿ ಇಲ್ಲಿಂದ ನಾನು ನೀಟಾಗಿ ಬ್ಯಾಕ್ ಶೇಪ್ನ ರೌಂಡಾಗಿ ನೋಡಿ ಈ ಥರ ರೌಂಡಾಗಿ ಕಟ್ ಮಾಡ್ಕೊತೀನಿ. ಅದಾದ್ಮೇಲೆ ಇಲ್ಲೊಂದು ನ್ಯಾಚ್ ಹಾಕ್ಕೊಂತೀನಿ, ಆರ್ಮೋಲ್ ಹತ್ರ ಬರುತ್ತಲ್ಲ ಅದಕ್ಕೆ ನೋಡಿ ಈ ಥರ ಬಂತು. ಇವಾಗ ಇದನ್ನ ಫ್ರಂಟ್ ಶೇಪ್ ತಗೊಳ್ಳೋಣ. ನೋಡಿ ರೌಂಡ್ ಆಗಿ ಬರುತ್ತೆ. ನಮ್ಮ ಕೈ ಹೆಂಗಿರುತ್ತೋ ಭುಜ ಆ ಥರ ಇದು ರೌಂಡ್ ಆಗಿ ಅನ್ನೋದು ಸ್ಲೀವ್ಸ್ ಬರುತ್ತೆ. ಓಕೆನಾ? ಇದು ಸ್ಲೀವ್ಸ್ ಆಯ್ತು. ಅದಾದ್ಮೇಲೆ ನೆಕ್ಸ್ಟ್ ಬ್ಯಾಕು. ಇದು ನಾರ್ಮಲ್ ಬ್ಲೌಸು. ಆದ್ರೆ ನಾನೇನ್ ಮಾಡಿದೆ ಅಂದ್ರೆ ಅವಾಗ ಹೇಳ್ದ್ನಲ್ಲ ಮೆಜರ್ಮೆಂಟ್ ತಗೊಂಡಿದ್ದೀನಿ ಅಂತ. ನೋಡಿ shoulder, back cross, front cross ತಗೊಂಡಿದ್ದೀನಿ. ಅದೇ ಫ್ರಂಟ್ ಎರಡು ಇದ್ರಲ್ಲಿ ತೋರ್ಸೋಕ್ಕಾಗಲ್ಲ, ಚಿಕ್ಕ ವಿಡಿಯೋ ಆಗಿರೋದ್ರಿಂದ ತುಂಬಾ ಲೆಂತಿ ಆದ್ರೆ ನೋಡಕ್ ನಿಮ್ಗೂ ಬೇಜಾರಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟು ಮತ್ತೆ ಪ್ರಿನ್ಸಸ್ ಕಟ್ಟು ತೋರಿಸ್ತೀನಿ. ಇದರಲ್ಲಿ ಬ್ಯಾಕ್ನ ಯಾವ ತರ ಮಾರ್ಕ್ ಮಾಡಬೇಕು ಅನ್ನೋದು ನಾನು ನೀಟಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೋಡಿ ಫಸ್ಟ್ ಒಂದು ಲೈನು, ಅದಾದ್ಮೇಲೆ ಮಾರ್ಕಿಂಗ್ ಒಂದು ಲೈನು, ಎರಡು ಲೈನ್ ಆಯಿತು. ಆಮೇಲೆ ಬ್ಲೌಸ್ ಲೆಂತು, ಬ್ಲೌಸ್ ಇಲ್ಲೇ ಇದೆ.
ನೋಡಿ ಎಷ್ಟು 15 ಬರ್ತಾ ಇದೆ. 15 ಬಂತು. ನಮಗೆ ಡೀಪ್ ಏನು ಬೇಡ, ಯಾಕಂತಂದ್ರೆ ಬೋಟ್ ನೆಕ್ಕಲ್ಲ, ಅದರಿಂದ. ನೋಡಿ ಇಲ್ಲಿ 15, ಇಲ್ಲಿ 15 ಇಟ್ಕೊಂಡು ಸ್ಟ್ರೈಟಾಗಿ ಒಂದು ಲೈನು. ಮತ್ತೆ ಈ ಮೆಜರ್ಮೆಂಟ್ಗೆ ಬಂದ್ಬಿಟ್ಟು ನಾನು ಆರ್ಮೋಲ್ ಡೌನ್ ಅನ್ನೋದು 7 ಇಂಚ್ ತಗೊಂತೀನಿ. ಇದು 7 ಎಷ್ಟು ಏನು ತಗೋಬೇಕು ಅಂತಂದ್ರೆ ನಾನು ಅಂದಾಜಾಗಿ ಇವ್ರಿಗೆ 7 ಆದ್ರೆ ಸರಿ ಹೋಗ್ಬೋದು ಅಂತ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿದೆ. ನೀವು ನಾರ್ಮಲ್ ಆಗಂತಂದ್ರೆ ಇವಾಗ 36 38 ಸೈಜ್ ಬಂದಾಗ ನೀವು 7 ತಗೋಬೋದು. ಅದಕ್ಕಿಂತ ಕಮ್ಮಿ ಬಂದ್ರೆ ಇಲ್ಲಾಂದ್ರೆ ನಿಮ್ಮ ಮುಂದೆನೆ ನೋಡಿ 6.5ನೇ ಹಾಕ್ತೀನಿ. ಮತ್ತೆ ಅದನ್ನ ಯಾವ ಥರ ಡೌನ್ ಮಾಡ್ಕೋಬೇಕು ಅನ್ನೋದು ನಿಮಗೆ ನೀಟಾಗಿ ನಾನು ತೋರಿಸ್ಕೊಡ್ತೀನಿ. ಮತ್ತೆ ಮುಂದಕ್ಕೆ ಹೋಗಿ 15 ಹಂಗೆ ಇಟ್ಕೊಂಡು 6.5ನೇ ಮಾರ್ಕ್ ಮಾಡಿ. ಬೇಕಂದ್ರೆ ನೀವು ಕಮ್ಮಿ ಮಾಡ್ಕೊಂಡು ಆಮೇಲೆ ಡೌನ್ ಮಾಡ್ಬೋದು. ಆದರೆ ಡೌನ್ ಮಾಡಾದ್ಮೇಲೆ ಕಮ್ಮಿ ಮಾಡೋಕ್ಕಾಗಲ್ಲ. ಆರ್ಮೋಲು ದೊಡ್ಡದಾದ್ಮೇಲೆ, ಅದೇ ಚಿಕ್ಕದಿದ್ರೆ ಸ್ವಲ್ಪ ಡೌನ್ ಆಗಿ ನಾವು ರೌಂಡ್ ಶೇಪ್ ಆಗಿ ನಾವು ಕಟ್ ಮಾಡ್ಕೋಬೋದು, ಏನೂ ಆಗಲ್ಲ. ಅದಾದ್ಮೇಲೆ ಇಲ್ಲಿ ಇದು ಹೊಲಿಯೋಕ್ಕೆ, ಇಲ್ಲಿ ಕೆಳಗಡೆ ಫೋಲ್ಡ್ ಮಾಡೋಕ್ಕೆ ಇದು ಆರ್ಮೋಲ್ ಡೌನು. ನೆಕ್ಸ್ಟ್ ಕೆಲಸ ಏನಂತಂದ್ರೆ ವೇಸ್ಟ್, ಅಂದ್ರೆ ಸೊಂಟ ಎಷ್ಟು ಮೆಜರ್ಮೆಂಟ್ ಇದೆ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ ಟೇಪ್ ಹಿಂಗೆ ಇಟ್ಕೊಂಡ್ರೆ 33 ಬರ್ತಾ ಇದೆ ವೇಸ್ಟ್. 33ಯಲ್ಲಿ 4 ಭಾಗ ಮಾಡಿದ್ರೆ 8 2 ಪಾಯಿಂಟ್ ಬರುತ್ತೆ, ಅಲ್ಲಿಗೊಂದು ಲೈನು. ಮತ್ತೆ ಇದು ಬ್ಯಾಕ್ ಡಾಟ್ಗೆ ಅಲ್ಲಿ ಕಮ್ಮಿ ಆಗುತ್ತೆ ಅಂತ ಇದಕ್ಕೊಂದು. ಇವಾಗ ಬ್ಯಾಕ್ ಚೆಸ್ಟ್ ಮೆಜರ್ಮೆಂಟ್ ಅಳತೆ ಬ್ಲೌಸಲ್ಲಿ ಯಾವ ಥರ ತಗೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ. ಇದು ಡೀಪ್ ನೆಕ್ಕು, ನಾನು ಬೋಟ್ ನೆಕ್ ಕಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ shoulder, back cross, front cross ತಗೊಂಡಿದ್ದೀನಿ ನಾನು. ನೋಡಿ ಈ ಥರ ಇಟ್ಕೊಂಡು ನೋಡಿ 19 ಬರ್ತಾ ಇದೆ. 19 ಅಂದ್ರಲ್ಲಿ ಇನ್ನೊಂದು ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ, 9.5 ಬರ್ತಾ ಇದೆ. ಇದು ಕನ್ಫರ್ಮ್ ಇದೆಯಾ ಇಲ್ವಾ ಅಂತ ಬೇಕಂದ್ರೆ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಉಕ್ಸ್ ಇದೆಯಲ್ಲ, ಈ ಉಕ್ಸ್ ಪಟ್ಟಿಯಿಂದ ನೋಡಿ ಸ್ಟಿಚ್ಚು ನೋಡಿ ಇಲ್ಲೂ 9.5ನೇ ಬರ್ತಾ ಇದೆ. ಮತ್ತೆ ನೋಡಿ ಇದು ನಾವೇ ಹೊಲ್ದಿರೋ ಅಂತ ಬ್ಲೌಸು, Kumari creations ಅಂತ ಇದೆ, ಇದು ಅಂಗಡಿ ನಂಬರು. ಮತ್ತೆ ಇದ್ರಲ್ಲಿ ನೋಡಿ ಈ ಕಡೆ ನೋಡಿ ಇದು 9.5ನೇ ಬರ್ತಾ ಇದೆ. ನೋಡು ನಾವೇ ಕಟ್ ಮಾಡಿ ನಾವೇ ಹೊಲ್ದು ಇರೋದ್ರಿಂದ ಯಾವ ಕಡೆನೂ ಒಬ್ಬೊಬ್ರಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸ್ಕೊಟ್ಟಿದ್ದೆ ಅಳತೆ ಬ್ಲೌಸ್ಗಳಲ್ಲಿ ಇಲ್ಲಿ 10 ಬರುತ್ತೆ, ಆ ಕಡೆ 9.5 ಬರುತ್ತೆ. ಆದ್ರೆ ನಾವು ಎರಡು ಕಡೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಕರೆಕ್ಟಾಗಿ ಹೊಲಿಯೋದ್ರಿಂದ ನೋಡಿ ಪರ್ಫೆಕ್ಟಾಗಿ ಕೆಲಸ ಬಂದ್ರೆ ಈ ತರ ಎರಡು ಕಡೆ ಒಂದೇ ಸಮ ಇರುತ್ತೆ. ಮತ್ತೆ ಉಕ್ಸ್ ಪಟ್ಟಿ ಅಷ್ಟೇ ನೋಡಿ ಸ್ಟ್ರೈಟ್ ಆಗಿ ನೀಟಾಗಿರುತ್ತೆ. ಮತ್ತೆ ಪೈಪಿಂಗು ಅಷ್ಟೇ ನೋಡಿ ಹಿಂದ್ಗಡೆ ಎಷ್ಟು ನೀಟಾಗಿ ಒಂದೇ ಸಮ ರೌಂಡಾಗಿ ಬಂದಿದೆ ನೋಡಿ. ಇಲ್ಲೂ ಅಷ್ಟೇ ಪೈಪಿಂಗ್ ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಈ ತರ ಒಂದು ಈ ಟರ್ನಿಂಗ್ ಅಲ್ಲಿ ಒಬ್ಬೊಬ್ಬರಲ್ಲಿ ಲೂಸ್ ಬರುತ್ತೆ, ನಮ್ದ್ರಲ್ಲಿ ಆ ತರ ಬರಲ್ಲ ನೋಡಿ.
ಎಷ್ಟು ಹಳೇದು, ಹೆಚ್ಚು ಕಮ್ಮಿ ಒಂದು 3-4 ವರ್ಷ ಮೇಲಾಗಿರ್ಬೋದು ಹೊಲ್ದು, ಆದ್ರೂ ಪರ್ಫೆಕ್ಟ್ ಆಗಿದೆ. ಆಮೇಲೆ ಇಷ್ಟು ಇಲ್ಲೇ ಅಷ್ಟೇ 9.5 ಇದೆಯಲ್ಲ, ಬೋಟ್ ನೆಕ್ ಆಗಿರೋದು, ಇದು ಡೀಪ್ ನೆಕ್ಕು. ನಾವು ಬೋಟ್ ನೆಕ್ ಇರೋದ್ರಿಂದ ಏನು ಮಾಡ್ಬೇಕಂದ್ರೆ 1/4 ಇಂಚು ಆ ಕಡೆ ತಗೋಬೇಕು. ಅವಾಗ 9.75 ನಾವು ಮಾರ್ಕ್ ಮಾಡ್ಬೇಕು. ಏನಕ್ಕೆ ಅಂತಂದ್ರೆ ಅದು ಡೀಪ್ ನೆಕ್ ಇದ್ರೆ ನಿಂಗೆ ಕೈ ಹಿಂಗೆ ಆಡ್ಸಕ್ಕೆಲ್ಲ ಸರಿ ಹೋಗುತ್ತೆ. ಅದೇ ಬೋಟ್ ನೆಕ್ ಆದ್ರೆ ಏನಾಗುತ್ತೆ ಅಂದ್ರೆ ಬ್ಯಾಕಲ್ಲಿ ಫುಲ್ ಹಿಂಗೆ ಹಿಡ್ಕೊಂತಾರೆ. ಅವಾಗ ಏನಾಗ್ಬೇಕಂದ್ರೆ ಬೋಟ್ ನೆಕ್ಕು ಕ್ಲೋಸ್ ನೆಕ್ ಬಂದಾಗ ಇಲ್ಲಿ 1/4 ಇಂಚ್ ಅನ್ನೋದು ಲೂಸ್ ಕೊಡ್ಲೇಬೇಕು. ಇದು ಗಮನದಲ್ಲಿ ಇಟ್ಕೊಳ್ಳಿ ನೀವು. ಇಲ್ಲಿ 33, ಇಲ್ಲಿ 19 ಪ್ಲಸ್ 19, ಇಲ್ಲಿ 38. ಓಕೆನಾ? ಮತ್ತೆ ಇದು ಶೋಲ್ಡರ್ ಬಂದ್ಬಿಟ್ಟು ಎಷ್ಟಿದೆ, 15 ಇದೆ. 15 ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಆಮೇಲೆ ಬೋಟ್ ನೆಕ್ ಎಷ್ಟು ಬ್ರಾಡ್ ತಗೋಬೇಕು ಅಂತ ತುಂಬಾ ಡೌಟ್ ಇದೆ. ಅದು ಬಂದ್ಬಿಟ್ಟು ನಾವು 10 ಇಂಚ್ ತಗೊಂತೀನಿ. ಹೊಲಿಬೇಕಾದ್ರೆ 10.5 ಬರುತ್ತೆ, ಕಾಲ್ ಕಾಲ್ ಇಂಚು ಮಾರ್ಜಿನ್ ಹೋಗುತ್ತೆ, ಪರವಾಗಿಲ್ಲ ಹೋಗ್ಲಿ. ಮತ್ತೆ ಇಲ್ಲಿ 15 ಹಾಕೊಂಡಿದ್ವಲ್ಲ, ಇದನ್ನ ಇಲ್ಲಿ ಸೇಮ್ ಅದೇ ಡೌನ್ಗೆ ಇಲ್ಲಿ 15ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಳ್ಳಿ. ಮತ್ತೆ ಇದು ವೇಸ್ಟು ಮತ್ತೆ ಚೆಸ್ಟ್ಗೂ ಮೇಲೆ ಸೇರಿಸಿ ಒಂದು ಲೈನು. ಮತ್ತೆ ಇದು ಮಾರ್ಜಿನ್ ಬಂದ್ಬಿಟ್ಟು ನಾನು ರೆಗ್ಯುಲರ್ ಆಗಿ 2 ಇಂಚ್ ಇಡ್ತೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಮಾಡ್ಕೊಳ್ಳಿ, ಕಮ್ಮಿ ಬೇಕು ಅಂದ್ರೆ ಕಮ್ಮಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅದಾದ್ಮೇಲೆ ಇಲ್ಲಿ ಈ ಡೀಪ್ ಎಷ್ಟು ಮಾಡಬೇಕು ಅಂತಂದ್ರೆ 3.5 ಮಾಡ್ಕೋಬೇಕು. ಇದು 3.5. ಬೋಟ್ ನೆಕ್ಕು 10 ಇಂಚ್ ಮಾಡಿದ್ರೆ 3.5 ಮಾಡ್ಕೋಬೇಕು. ಆ 3.5ಗೆ ನಾವು ಹಿಂಗೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ತಾ ಇದ್ದೀನಿ, ಮತ್ತೆ ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ಬೋಟ್ ಥರ ಹಿಂಗೆ ಜಾಯಿನ್ ಮಾಡ್ತೀನಿ ನಾನು. ಡೌಟ್ ಬಂತು ಅಂದರೆ ಈ ಸ್ಕೇಲ್ ಇಟ್ಕೊಂಡು ನೋಡಿ ಹಿಂಗೆ ಈ ಥರ ಇಟ್ಕೊಂಡು ನೋಡಿ, ಇಲ್ಲೇನು ಮಾಡಕ್ ಹೋಗ್ಬಾರ್ದು, ಕ್ರಾಸ್ ಆಗಿ ಬರುತ್ತೆ. ನೋಡಿ, ಈ ಸ್ಕೇಲ್ನ ಹಿಂಗೆ ಮಾಡಿದ್ರೆ ನೋಡಿ ಕರೆಕ್ಟ್ ಶೇಪ್ ಬರುತ್ತೆ. ನಾವೇನು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರೂ ನೋಡಿ ಹಿಂಗೆ ಇಟ್ಕೋಬೇಕು. ಈ ಲೈನ್ ಇಲ್ಲಿ ಟಚ್ ಆಗಬೇಕು, ಇದು ಇಲ್ಲಿ ಟಚ್ ಆಗಬೇಕು. ಈ ಥರ ಇಟ್ಕೊಂಡು ನಾವ್ ಹಿಂಗೆ ರೌಂಡ್ ಆಗಿ ಬೋಟ್ ನೆಕ್ಗೆ ಮಾರ್ಕ್ ಮಾಡ್ಕೋಬೋದು. ಇಷ್ಟಾದ್ಮೇಲೆ ನೋಡಿ ಇಲ್ಲಿ ನಾವ್ ಹೆಂಗ್ ಸರ್ ಹಿಂಗ್ ಶೇಪ್ ಆಗಿ ತಗೊಳ್ಳೋದ್ರೆ ಡೌಟ್ ಬರ್ಬೋದು. ಅದಕ್ಕೆ ಈ ಸ್ಕೇಲ್ನ ಸಹಾಯದಿಂದ ನೋಡಿ ಏನೋ ಮಾಡ್ಕೋಬಿಡಿ. ಇದಿದೆ ನೋಡಿ, ಇಷ್ಟು ಈ ಲೈನು ಮತ್ತೆ ಈ ಲೈನ್ ಇಲ್ಲಿ. ಆಮೇಲೆ ನಾವು ಹಿಂಗೆಲ್ಲ ಮಾಡ್ಕೋಬಾರ್ದು, ಇಲ್ಲಿಂದ ಹಿಂಗ್ ಕ್ರಾಸ್ ಬರಲ್ಲ ನೋಡಿ, ಇಲ್ಲಿಂದ ಇಲ್ಲಿ ಸ್ವಲ್ಪ ಬರುತ್ತೆ ಅಷ್ಟೇ. ನೋಡಿ ಹಿಂಗ್ ಇಟ್ಕೊಂಡು ಇಷ್ಟು ನೋಡಿ ತಗೊಳ್ಳಿ, ಆಯ್ತಾ? ಇವಾಗ ಆರ್ಮೋಲ್ ಅನ್ನೋದು ಚೆಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಬರ್ತಾ ಇದೆ, 8 ಬರ್ತಾ ಇದೆ. ಅದೇ ನಾವು ಇನ್ನೊಂದು ನೋಡಿ ಅರ್ಧ ಇಂಚ್, ನಾನು ಅವಾಗ 7 ಇಂಚ್ ಅಂದಲ್ಲ, 6.5 ತಗೊಂಡಿದ್ದೀನಿ, ಇನ್ನೊಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ ನೋಡಿ. ಅದಕ್ಕೆ ಸ್ಟೀಮ್ ಐರನ್ ಯೂಸ್ ಮಾಡೋದ್ರಿಂದ ನಮ್ದು ನೋಡಿ ಅಲ್ಲಿ ಮಾರ್ಕಿಂಗ್ ಎಲ್ಲ ಅಳ್ಸೋಗುತ್ತೆ. ಇವಾಗ ಏನ್ ಮಾಡ್ತಾ ಇದ್ದೀನಿ, ಅದೇ 7 ಇಂಚಿಗೆ ಮಾರ್ಕ್ ಮಾಡ್ತೀನಿ.
7 ಇಂಚಿಗೆ ಮಾರ್ಕ್ ಮಾಡಿ ಮತ್ತೆ ಇಲ್ಲಿ ಇನ್ನೊಂದು ಲೈನ್ ಅನ್ನೋದು ಸ್ಟ್ರೈಟ್ ಆಗಿ ಹಾಕೊಂತೀನಿ. ಮತ್ತೆ ಈ ಲೈನು ಸ್ಟ್ರೈಟ್ ಆಗಿ ಹಾಕ್ತೀನಿ. ನೋಡಿ, ಕಮ್ಮಿ ಮಾಡಿದ್ದಕ್ಕೆ ನಾವು ಈ ತರ ಮಾರ್ಕ್ ಮಾಡ್ಕೋದು. ಕಟ್ ಮಾಡಕ್ ಮುಂಚೆ ನಾವು ಪ್ರತಿಯೊಂದನ್ನು ಚೆಕ್ ಮಾಡ್ಕೋಬೇಕು. ನೋಡಿ, ಆರ್ಮೋಲ್ ಮೆಜರ್ಮೆಂಟ್ ಹಿಂಗೆ ಇಟ್ಕೊಂಡ್ವಾ, ಹಿಂಗೆ ಇಟ್ಕೊಂಡು ಸುಮ್ಮನೆ ಹಿಂಗೊಂದು ಲೈನ್ ಹಾಕೊಳ್ಳಿ. ಇಷ್ಟು ಬಂತಾ? ಇವಾಗ ಟೇಪಲ್ಲಿ ಇಟ್ಕೊಂಡು ಹಿಂಗೆ ಚೆಕ್ ಮಾಡ್ಕೊಳ್ಳಿ. ನೋಡಿ, 8.5 ಬರ್ತಾ ಇದೆ. ಅದಕ್ಕೆ ನನಗೆ ಇನ್ನೂ ನಿಮ್ಗೆ ಅನುಮಾನ ಇದೆ ಅಂತಂದ್ರೆ, ಈ ನಾವು ಇದು ಕಟ್ ಮಾಡಿರ್ತೀವಲ್ಲ ಸ್ಲೀವ್ಸು, ಅದಕ್ಕೆ ನಾನು ಯಾವಾಗೂ ಸ್ಲೀವ್ಸ್ ಏನಕ್ಕೆ ಕಟ್ ಮಾಡ್ಕೊಂತೀವಿ ಅಂತಂದ್ರೆ ನಾವು ಇದನ್ನ ಚೆಕ್ ಮಾಡ್ಕೊಳ್ಳೋಕೆ ತುಂಬಾ ಈಸಿ ಆಗುತ್ತೆ ಅಂತ. ನೋಡಿ, ಇಲ್ಲಿ ಕರೆಕ್ಟಾಗಿ ಬಂದಿದೆ ಅಂತಂದ್ರೆ ನಾವು ಸ್ಲೀವ್ಸ್ನ ಕಟ್ ಮಾಡ್ಕೊಂಡು ನೋಡಿ ಕರೆಕ್ಟಾಗಿ ಬರ್ತಾ ಇದೆ. ಅದಕ್ಕೆ ಸ್ಲೀವ್ಸ್ ಫಸ್ಟ್ ಕಟ್ ಮಾಡಬೇಕು, ಆಮೇಲೆ ಬ್ಯಾಕ್ ಕಟ್ ಮಾಡಬೇಕು, ಆಮೇಲೆ ಫ್ರಂಟ್ ಕಟ್ ಮಾಡಬೇಕು. ಅವಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಯಾವ್ದ್ರಲ್ಲಿ ಡೌಟ್ ಬರಲ್ಲ. ನೋಡಿ, ಈ ಸ್ಲೀವ್ಸ್ ಕರೆಕ್ಟ್ ಆಗಿರುತ್ತೆ. ಆರ್ಮೋಲು ಈ ಆರ್ಮೋಲ್ಗೆ ಹಿಂಗೆ ಇಟ್ಕೊಂಡ್ವಿ ನೋಡಿ, ಅವಾಗ 6.5ಗೆ ಮಾರ್ಕ್ ಮಾಡ್ಕೊಂಡೆ, ಬರ್ಲಿಲ್ಲ. 7 ಇಂಚಿಗೆ ಮಾರ್ಕ್ ಮಾಡ್ಕೊಂಡೆ, ಟೇಪಲ್ಲಿ ಚೆಕ್ ಮಾಡಿದೆ, ಕರೆಕ್ಟಾಗಿ ಬಂತು. ಮತ್ತೆ ಇಲ್ಲಿ ಚೆಕ್ ಮಾಡಿದೆ, ಇಲ್ಲಿ ನೋಡಿ ಹೆಂಗ್ ಅಟ್ಯಾಚ್ ಮಾಡ್ತೀವಿ ಹಂಗೆ ನೋಡಿ ನ್ಯಾಚ್ ಅನ್ನೋದು ಕರೆಕ್ಟಾಗಿ ಬರ್ತಾ ಇದೆ. ಓಕೆನಾ? ಇವಾಗ ಏನ್ ಮಾಡ್ಬೇಕಂತಂದ್ರೆ ನಾವು ಇಲ್ಲಿ ಡಾಟ್ ಮಾರ್ಕ್ ಹಾಕಿಲ್ಲಲ್ಲ, ಡಾಟ್ನ ಮಾರ್ಕಿಂಗು ಒಂದು ಲೈನಿಂಗ್ ಹಾಕೊಂಡೆ. ಅದಾದ್ಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಓ, ಫ್ರಂಟ್ ಕ್ರಾಸ್ ಬ್ಯಾಕ್ ಕ್ರಾಸ್ ತೋರಿಸಿಲ್ಲಲ್ಲ ನಿಮಗೆ, ತೋರಿಸ್ತೀನಿ ಇವಾಗ. ಅದಂಗೆ ಇಲ್ಲಿ ನೋಡಿ, ಇದು ಆರ್ಮೋಲ್ ಡೌನ್ ಅನ್ನೋದು ನಾವು ಎಷ್ಟು ಮಾಡ್ಕೊಂಡಿದೀವಿ ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ಇದು 38 size, 38 chest, waist 33 ಕಾಣಿಸ್ತಾ ಇದೆಯಲ್ಲ ಇದು. ಮತ್ತೆ ಇಲ್ಲಿ ಬಂದ್ಬಿಟ್ಟು ಎಷ್ಟು ತಗೊಂಡಿದ್ದೀನಿ, 9.5 ಕಾಲು ಇಂಚ್ ಆ ಕಡೆ ತಗೋಬೇಕು, ಅದು ರೆಗ್ಯುಲರ್ ಫಾರ್ಮಾಲ್ಸಿ. ಮತ್ತೆ ಇದು ಬಂದ್ಬಿಟ್ಟು 7 ಇಂಚ್ ತಗೊಂಡಿದ್ದೀನಿ ಆರ್ಮೋಲ್ ಡೌನು. ಈ ಬ್ಯಾಕ್ ಕ್ರಾಸ್ ಎಲ್ಲಿ ಚೆಕ್ ಮಾಡ್ಕೊಂತೀವಿ ಅಂತಂದ್ರೆ ಈ ತರ ಇಟ್ಕೊಂಡು 4.5ಗೆ ಮಾರ್ಕ್ ಮಾಡ್ಕೊಳ್ಳಿ. ಎಷ್ಟು? 4.5ಗೆ ಮಾರ್ಕ್ ಮಾಡ್ಕೊಂಡು ಹಿಂಗೆ ಇಲ್ಲಿ ಒಂದು ಲೈನ್ ಹಾಕೊಳ್ಳಿ. ಲೈನ್ ಹಾಕೊಳ್ಳಿ ಅಂದ್ರೆ ಪರವಾಗಿಲ್ಲ. ಈ 4.5 ಬಂದಾಗ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ನೋಡಿ, 15 ಮುಕ್ಕಾಲು ಅಂದ್ರೆ 7 ಮುಕ್ಕಾಲು ಇಟ್ಟಿದ್ದೀನಿ. ಈ ಕಾಲಿಂಚ್ ಏನಕ್ಕೆ ಅಂತಂದ ನಿಮ್ಗೆ ದೊಡ್ಡವರು, ಈ ಕಾಲಿಂಚ್ ಬಂದ್ಬಿಟ್ಟು ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಬೇಕು, ಆರ್ಮೋಲ್ ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಬೇಕು, ಅದಕ್ಕೋಸ್ಕರ ಕಾಲಿಂಚ್ ತಗೊಂಡು. ಆ ಕಾಲಿಂಚ್ ಇಲ್ಲಿ ಹೋದ್ರೆ ನಮ್ಗೆ 15 ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಅವಾಗ ಇಲ್ಲಿ ಲೂಸ್ ಆಗ್ಲಿ ಎಲ್ಲೂ ಲೂಸ್ ಬರಲ್ಲ, ನೀಟಾಗಿ ಅವ್ರ ಬಾಡಿ ಶೇಪ್ ಹೆಂಗಿರುತ್ತೋ ಹಂಗೆ ನೀಟಾಗಿ ಬ್ಲೌಸ್ ಅನ್ನೋದು ಕೂತ್ಕೊಂತದೆ. ಓಕೆನಾ? ಇದಿಷ್ಟು ಆ ಥರ ಬ್ಯಾಕ್ ಕ್ರಾಸು ಇಲ್ಲಿ ಮಾರ್ಕ್ ಮಾಡ್ಬೇಕು, 4.5 5 ಇಂಚು. ಇನ್ನು ಸ್ವಲ್ಪ ದಪ್ಪ ಇರೋರ್ಗೆ ಏನಾಗುತ್ತೆ ಅಂದ್ರೆ ಇಲ್ಲಿ ಅರ್ಧ ಇಂಚು ಜಾಸ್ತಿ ತಗೋಬೇಕಷ್ಟೇ. ಹಿಂಗೆ ಇಟ್ಕೊಳ್ಳಿ. ಮತ್ತೆ ನೋಡಿ, ಆ ಮಾರ್ಕ್ ಮಾಡ್ಕೋದು ತುಂಬಾ ಈಸಿ ಇದೆಯಲ್ಲ, ಅದ್ರ ಪ್ರಕಾರ ನೋಡಿ ಇದೇ ತರ ಹೊಸ್ದಾಗಿ ಕಲಿಯೋರು ನೀಟಾಗಿ ಅರ್ಥ ಆಗ್ಲಿ ಅನ್ನೋ ಉದ್ದೇಶದಿಂದ ನಾನು ಇಷ್ಟು ನೀಟಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಈ ತರ. ಮತ್ತೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಇಷ್ಟಾಯ್ತಲ್ಲ. ಇವಾಗ ಈ ತರ ಇಟ್ಕೊಂಡು ಚೆಕ್ ಮಾಡಿ ನೋಡಿ, 17 ಇಂಚು ಕರೆಕ್ಟಾಗಿ ಬರ್ತಾ ಇದೆ. ಇದು ಬಂದ್ಬಿಟ್ಟು 3, 3.5, ಶೋಲ್ಡರ್ ಬಂದ್ಬಿಟ್ಟು 15. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರದ್ದು ಫ್ರಂಟ್ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ.